Hi, good morning. Good morning. ನೀಟಾಗಿ welcome ಮಾಡೋ ಮಗನೇ ವ್ಲಾಗ್ನ.
ನಿಮ್ಮ ಸಿರಿವನಾಗರ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ಡೇ ಬಂದು ವೆಡ್ನೆಸ್ಡೇ.
ಯಾರಿಗೂ ಕೇಳಿಸ್ಲೂ ಇಲ್ಲ, ಅರ್ಥನೂ ಆಗಲಿಲ್ಲ. ಆದರೂ ಓಕೆ ಅಂತ ಅಂದ್ಕೊಬೇಕು ಅಷ್ಟೇ ಇವಾಗ ನಾವು, ಏಕೆಂದರೆ ಹಂಗೆ ಗಡಿಬಿಡಿಯಲ್ಲಿ ಮಾತಾಡಿದ್ದು. ಈಗ ನಮ್ಮ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ. ನನ್ನ ಮಗನಿಗೆ ತಟ್ಟೆ ಇಡ್ಲಿ ಮಾಡಬೇಕಂತ ಅದಕ್ಕೆ ಈ ಥರ ಪುಟ್ಟ ಪುಟ್ಟ ಪ್ಲೇಟ್ ಇದೆಯಲ್ಲ, ಅದ್ರಲ್ಲಿ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳಿದ್ದೀನಿ. ಚೆನ್ನಾಗಿ ಹಿಟ್ಟು ಕೂಡ ಉಬ್ಬಿದೆ. ಪಪ್ಪಾಯ ನಾನು ದುಡ್ಡು ಕೊಟ್ಟು ತೊಗೊಂಬಂದಿದ್ದೆ, ಅವೇ ಕಾಯಿತ್ತು, ಇನ್ನೂ ಹಣ್ಣಾಗಿರಲಿಲ್ಲ ಅಂತ ಹಾಗೆ ಇಟ್ಟಿದ್ದೆ. ಬಟ್ ನಿನ್ನೆ ನಮ್ಮ ಮನೆಯವರು ಮತ್ತೆ ತಂದವರು. ಈ ವೆದರಲ್ಲಿ ಎಷ್ಟು ಬೇಕಾದ್ರೂ ಪಪ್ಪಾಯ ತಿನ್ಬೋದು, ಯಾಕಂದರೆ ಹೀಟ್ ಆಗಲ್ಲ. ಎಷ್ಟೋ ಜನ ಹೀಟ್ ಆಗುತ್ತೆ ಹೀಟ್ ಆಗುತ್ತೆ ಅಂತಾರಲ್ಲ, ಹಾಗಾಗಿ ಹೀಟ್ ಆಗಲ್ಲ. ಇದು ಕವರ್ ತೆಗೀದು, ಕವರ್ ತೆಗಿ, ಕವರ್ ತೆಗಿಯೋ ಇದು. ಇಲ್ಲೂ ಎರಡಿದ್ದಾವೆ. ನಿನ್ನೆ ಅಪ್ಪ ಬೇರೆ ಏನದು ಹೋಳಿಗೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ನಾನಂತೂ ನನ್ನ ವಾಕಿಂಗ್ ಕೆಲಸ ಜೊತೆಗೆ ಸ್ನಾನ ಎಲ್ಲ ಕೂಡ ಆಯಿತು. ಏನಿದ್ರು ಇವಾಗ ಪೂಜೆ ಮಾಡೋದು. ಇವರಿಗೆ ತಿಂಡಿ ಬಂದು ಇಡ್ಲಿ ಅಲ್ವಾ, ಅದಕ್ಕೆ ಇಡ್ಲಿ ಸಾಂಬಾರು, ಸಾಂಬಾರು ಬೇಳೆ ಸಾಂಬಾರಿದೆ, ಅದಕ್ಕೆ ಹೀರೆಕಾಯಿ, ಬೀನ್ಸು, ಸೀಮೆ ಬದನೆಕಾಯಿ ಎಲ್ಲ ಹಾಕಿದ ಸಾಂಬಾರಿದೆ. ನಿನ್ನೆ ಮಾಡಿದ್ದು ಬೆಳಗ್ಗೆ ಸಾಂಬಾರು, ಬಟ್ ನೆನ್ನೆ ಮಧ್ಯಾಹ್ನ ನಾಟಿ ಕೋಳಿ ಸಾರು ಮಾಡೋಂಗಾಯಿತು ಅಲ್ಲ ಮಗ?
11 ದಿನ ವೆಜ್ ತಿನ್ನೋದಕ್ಕೆ, 11 ದಿನ ನಾನ್ ವೆಜ್.
ಕಂಟಿನ್ಯೂಸ್ ಭಾನುವಾರದಿಂದನ ಇಲ್ಲ, ಲಾಸ್ಟ್ ವೀಕಿಂದನೂ ಅಂದ್ಕೊತೀನಿ. ಭಾಗ್ಯಕ್ಕ ಬಂದಾಗ ಬುಧವಾರ ಮಾಡಿದ್ವಿ, ಆಮೇಲೆ ಗುರುವಾರ ಇಲ್ಲ ಶುಕ್ರವಾರನೂ ಮತ್ತೆ ನಾಟಿ ಕೋಳಿ ಸಾರು ಮಾಡಿದ್ದು. ಮತ್ತು ಶನಿವಾರ ಇಲ್ಲ ಭಾನುವಾರ ಭಾಗ್ಯ ಇವರು ನಿರ್ಮಲಾಕ ಬಂದರು ಅಂತ ಹೇಳಿ ಚಿಕನ್ ಮಾಡಿದ್ವಿ. ಮತ್ತು ಸೋಮವಾರ ಇಲ್ಲ ಮಂಗಳವಾರ ಮತ್ತೆ ಚಿಕನ್ ಅಲ್ಲ ಮಗನೇ? ಕಂಟಿನ್ಯೂಸ್ ಒಂದು ವಾರದಿಂದ ಒಂದು ದಿನ ಬಿಟ್ಟು ಒಂದು ದಿನ, ಒಂದು ದಿನ ಬಿಟ್ಟು ಒಂದು ದಿನ ನಂಗೆ ತಿನ್ನೋದೇ ಆಗೋಗೈತಪ್ಪ ನಾನ್ ವೆಜ್. ಇನ್ನೊಂದು 10 ಡೇಸ್ ತಿನ್ನೋದು ಬೇಡ ಅಂತ ಹೇಳ್ತಾ ಇದ್ದೀನಿ ಅದಕ್ಕೆ. ಓಕೆ, ಬಾಕ್ಸಿಗೆ ಇವತ್ತು ಪಪ್ಪಾಯ ಕೊಡಲಾ, ನಮ್ಮಪ್ಪ ಕೊಟ್ಟಿರೋ ಹೋಳಿಗೆ ಕೊಡಲಾ? ಹೋಳಿಗೆ, ಬನಾನಾ. ಸರಿ ಖಾಲಿ ಮಾಡಲಿಲ್ಲ ಒಂದು, ಇದು ಇನ್ನೂ ಹಣ್ಣಾಗಿಲ್ಲ. ದುಡ್ಡು ಕೊಟ್ಟು ತಂದಿರೋ ಪಪ್ಪಾಯ ಇದು ಕಟ್ ಮಾಡಿಬಿಟ್ಲಂಗಾದ್ರೆ ಇವತ್ತು ಒಂಚೂರು ಪಿಚ ಪಿಚ ಅಂತದೆ. ನಾನು ಇವತ್ತು ದೇವಸ್ಥಾನಕ್ಕೂ ಕೂಡ ಹೋಗಬೇಕು, ಅಮ್ಮ ಮನೆಗೆ ಹೋಗಬೇಕು. ಹಾಗಾಗಿ ಅಂದ್ಬಿಟ್ಟು ಅಡುಗೆ ಎಲ್ಲ ಏನೂ ಮಾಡೋಂಗಿಲ್ಲ, ಎಲ್ಲ ಇದೆ, ಸಾಂಬಾರೆಲ್ಲ ಇದೆ, ಜಸ್ಟ್ ರೈಸ್ ಮಾಡಿದ್ರೆ ಆಯಿತು. ಪಟ ಪಟ ಅಂತ ಹೇಳಿ ಇವಾಗ ಕೆಲಸ ಶುರು ಮಾಡೋಣ, ಅಮ್ಮ ಮನೆಗೆ ಹೋಗೋಣ. ನಮ್ಮ ಸೀರೆದೆಲ್ಲ ಬ್ಲೌಸೆಲ್ಲ ಸ್ಟಿಚಿಂಗ್ ಕೊಟ್ಟಿಲ್ಲ. ಅಯ್ಯೋ, ಏನೂ ಕೆಲಸಗಳೇ ಸರಿಯಾಗಿ ಆಗ್ತಾಯಿಲ್ಲಪ್ಪ. ನಾನು ಬೇರೆ ಜೋರಾಗಿ ಮಾತಾಡಿ ಸುಷ್ಮಾ ಅಂತ ಜೋರಾಗಿ ವಾಯ್ಸ್ ಕೊಡಿ.
ವಾಯ್ಸ್ ಕೊಡಿ ಅಂತ. ಬೆಳಗ್ಗೆ ಹೊತ್ತು ಅಷ್ಟು ವಾಯ್ಸ್ ಜೋರಾಗಿ ಬರಲ್ಲ, ಅದೇ ಪ್ರಾಬ್ಲಮ್. ಕೂಗೆಲ್ಲ ಕೂಗ್ತಾ ಇದೆ.
ನಿದ್ದೆ ಬರ್ತಾ ಇತ್ತಲ್ಲ.
ಹಾಂ.
ನಿದ್ದೆ.
ನಿದ್ದೆ ಬರ್ತಾ ಇರುತ್ತಲ್ಲ, ರಾತ್ರಿಯಿಂದ ಸುಮ್ಮನೆ ಮಲಗಿದ್ದು ಬೆಳಗ್ಗೆ ಎದ್ದು ಮಾತಾಡ್ತೀವಲ್ವ, ಧ್ವನಿ ಬಾಯಿ ಆಡ್ಸೋದಕ್ಕೆ ಕಷ್ಟ ಅನಿಸುತ್ತೆ.
ಅಂಟ್ಕೊಬಿಟ್ಟಿರ್ತಲ್ಲ ರಾತ್ರಿ.
ಏನು ಹಬ್ಬ ಬರ್ತಾ ಇದೆ, ಮನೆ ಕ್ಲೀನಿಂಗ್ ಯಾವಾಗ ಏನು ಎತ್ತ ಸುಷ್ಮಾ ಮಾಡಲ್ವ ಅಂತ ಇನ್ನೂ ಇವತ್ತೆಷ್ಟು ಡೇಟು? 24 ಅಲ್ಲ? ಹಾಂ, 24. ಇನ್ನೂ ಒಂದು 10 ಡೇಸ್ ಇದೆ ಅಲ್ಲ, ಹಾಗಾಗಿ ಸುಮ್ಮನೆ ಇದ್ದೀನಿ. ಅಂದರೆ ತುಂಬ ಡೀಪ್ ಕ್ಲೀನಿಂಗ್ ಅಂತ ಏನು ಮಾಡೋ ಅವಶ್ಯಕತೆ ಇಲ್ಲ ಈ ಸರಿ, ಯಾಕಂದರೆ ಕಂಟಿನ್ಯೂಸ್ ಕ್ಲೀನಿಂಗ್ ಆಗಿದೆ ಮನೆ. ಒಂದು ಇವಾಗ ಚೈತು ಫಂಕ್ಷನ್ ಮುಂಚೆ ಪೇಂಟ್ ಎಲ್ಲ ಹೊಡ್ಸ್ಬೇಕಾದ್ರೆ ಕ್ಲೀನ್ ಮಾಡಿದ್ದು. ಆನಂತರ ಈಗ ಲಾಸ್ಟ್ ಮಂತ್ ನಾವು ಮನೆದೇನು ಹೋಮ ಮಾಡಿಸಿದ್ವಿ, ಆ ಟೈಮಲ್ಲೂ ಕೂಡ ಡೀಪ್ ಕ್ಲೀನಿಂಗ್ ಮಾಡೇ ಹೋಮ ಮಾಡಿಸಿದ್ದು. ಅಷ್ಟೇ, ನಾನು ಅದನ್ನು ವೀಡಿಯೋ ಮಾಡಲಿಲ್ಲ ಅಷ್ಟೇ. ಕಂಪ್ಲೀಟ್ ಎಲ್ಲನೂ ಕ್ಲೀನ್ ಮಾಡ್ಬಿಟ್ಟು ಮಾಡಿದ್ವಿ. ಹಾಗಾಗಿ ಈಗ ಸುಮ್ಮನೆ ಹಾಗೆ ಏನು ಮೇನ್ ಇಂಪಾರ್ಟೆಂಟ್ ಇದೆ ಅದು ಮಾತ್ರ ಕ್ಲೀನ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಈ ವೀಕಿಲ್ಲ ನೆಕ್ಸ್ಟ್ ವೀಕಿಂದ ಮಾಡೋಣ ಅಂತ. ಹೌದು, ಪಟ ಪಟ ಅಂತ ಕೆಲಸ ಮಾಡೋಣ ಫಸ್ಟ್. ಒಂದು ವಾರನೇ ಆಗೋಗಿತ್ತು ವ್ಲಾಗ್ ಅಂತ ಹೇಳಿ ಸರಿಯಾಗಿ ಮಾಡಿ. ನಿಜವಾಗ್ಲೂ ಅಕ್ಕ ಹೋಗಿದ್ದೆ ಲಾಸ್ಟ್, ಆಮೇಲೆ ನನಗೆ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲ. ನನ್ನದೇ ಆದಂಥ ಕೆಲಸದಲ್ಲಿ ನಾನು ನಿಜವಾಗ್ಲೂ ತುಂಬ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ಅಷ್ಟು ಜನ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಪ್ರೀತಿಯಿಂದ ಆರ್ಡರ್ ಕೊಡ್ತೀರ, ಅವರಿಗೆ ಅಷ್ಟೇ ಕರೆಕ್ಟಾಗಿ ನಾನು ತಲುಪಿಸ್ಬೇಕಾಗತ್ತೆ. ಆ ಟೈಮಲ್ಲಿ ನನಗೆ ವ್ಲಾಗ್ ಅಂತ ಹೇಳಿ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಆನಂತರ ನನ್ನದೇ ಆದಂಥ ಕೆಲಸಕ್ಕೆ ನಾನು ಹೊರಡಬೇಕಾಗತ್ತೆ. ಇವಾಗ ಆ ರೀತಿ ಇದೆ. ಒಂಥರ ಚೆನ್ನಾಗಿದೆ ಲೈಫು, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಅಥವಾ ಇದು ಕಷ್ಟ ಅಂತಲೂ ಹೇಳೋಕ್ಕಾಗ್ತಿಲ್ಲ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋ ಶಕ್ತಿ ಆ ದೇವ್ರು ನನಗೆ ಕೊಟ್ಟಿದ್ದಾನಲ್ಲ ಅಂತ ನನಗೆ ಖುಷಿ ಆಗುತ್ತೆ. ಮೊದಲೆಲ್ಲ ನಾನು ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡೋದಕ್ಕೇ ಅಯ್ಯೋ ಸುಸ್ತಾಯಿತು ಅಪ್ಪ, ಎಷ್ಟೆಲ್ಲ ಕೆಲಸಗಳಿದೆ ಅಂತ ಅನ್ನಿಸ್ತಾಯಿತ್ತು. ಈಗ ಆ ಥರ ಅನ್ಸೋದೇ ಇಲ್ಲ, ಯಾಕಂದರೆ ನಾವು ಸೋಂಬೇರಿಯಾಗಿ ಕೂರೋದೇ ಇಲ್ವಲ್ಲ. ದಿನಾ ನಾನು ಕೆಲಸ ಅಂತ ಮಾಡ್ತಾನೇ ಇರೋದ್ರಿಂದ, ಪ್ರತಿದಿನವೂ ಆ್ಯಕ್ಟಿವ್ ಆಗಿರೋದ್ರಿಂದ ಯಾವುದೂ ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಬಟ್ ಏನಂದರೆ ವ್ಲಾಗನ್ನು ಸರಿಯಾಗಿ ಶೇರ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಷ್ಟೇ. ಬಟ್ ಇನ್ನೇನು ಹಬ್ಬ ಬರ್ತಾಯಿದೆ, ನಾನು ಹಬ್ಬ ಬರೋಷ್ಟರಲ್ಲಿ ನನ್ನದೇ ಆದಂಥ ಕೆಲಸಗಳಲ್ಲಿ ಸ್ವಲ್ಪ ಎಲ್ಲನೂ ಫ್ರೀ ಮಾಡ್ಕೋಬೇಕು. ಇನ್ನು ಏನಿದ್ರು ನಾಗರ ಪಂಚಮಿ ಶುರು ಆಯಿತು ಅಂತ ಅಂದರೆ, ಇನ್ನು ಶ್ರಾವಣ ಅಂದರೆ ಮೊದಲನೇ ಹಬ್ಬನೇ ನಾನು ಮಾಡುವಂಥದ್ದು ನಾಗರ ಪಂಚಮಿ. ಯಾಕಂದರೆ ಭೀಮ್ನ ಅಮಾವಾಸ್ಯೆ ಎಲ್ಲ ನಾನು ಮಾಡೋಕ್ಕೆ ಹೋಗೋದಿಲ್ಲ, ನಾರ್ಮಲಾಗಿ ಮನೇಲಿ ಅಡುಗೆ ಮಾಡಿ ಊಟ ಮಾಡೋದಷ್ಟೇ ಇರುತ್ತೆ. ಹಾಗಾಗಿ ನಮ್ಮದೇನು ಅಂತಂದರೆ ನಾಗರ ಪಂಚಮಿ ಹಬ್ಬದಿಂದ ದಿನ ಶುರು ಆದರೆ ಇನ್ನು ತಿಂಗಳ ತಿಂಗಳೂ ಹಬ್ಬ ಅನ್ನೋ ಥರ ಇರುತ್ತೆ. ಇನ್ನು ದೀಪಾವಳಿ ಮುಗಿಯೋವರೆಗೂ ಬರೀ ಹಬ್ಬಗಳೇ ಇರುತ್ತೆ, ಪ್ರತಿ ತಿಂಗಳು ಹಬ್ಬ ಇರುತ್ತೆ. ಈ ಥರ ಎಲ್ಲ ಇರಬೇಕಾದ್ರೆ ವರ್ಷ ಅಂದರೆ ತಿಂಗಳಲ್ಲಿ ಈಗ ಎರಡೆರಡು ಹಬ್ಬ ಅನ್ನೋ ಥರ ನಡೆಯೋದ್ರಿಂದ ನನಗೆ ಸ್ವಲ್ಪ ಮಾಲ್ಟದಾಗ್ಬೋದು ಅಥವಾ ಸಾಂಬಾರು ಪುಡಿ ಇಂಥದ್ದೆಲ್ಲ ಏನೊಂದು ನೀಟ್ ಮಾಡೋದು, ಕ್ಲೀನಿಂಗ್ ಕೆಲಸ. ಯಾಕಂದ್ರೆ ಮೆಣಸಿನ್ಕಾಯ್ದೆಲ್ಲ ತೊಟ್ಟು ತೆಗಿಬೇಕು, ಮಣ್ಕಟ್ಟು ಮೆಣಸಿನ್ಕಾಯ್ದೆಲ್ಲ ತೊಟ್ಟು ತೆಗಿಯುವಂಥದ್ದು, ಆಮೇಲೆ ಗೋಧಿ, ರಾಗಿ, ಕಾಳುಗಳು ಇವೆಲ್ಲ ಕಂಪ್ಲೀಟ್ ವಾಶ್ ಮಾಡಿ ಒಣಗಿಸಿ ನಾನು ಇಟ್ಕೊಂಬಿಟ್ರೆ ಆರ್ಡ್ರ್ ಹೇಗೆ ಬರುತ್ತೋ ಹಾಗೆ ಆಂಟಿ ಅದು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ನಂಗೆ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಅದ್ರ ಬಗ್ಗೆ ನನಗೆ ಗಮನ ಹರಿಸ್ಬೇಕು. ಹಾಗಾಗಿ ಆ ಕೆಲಸಗಳೇ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ಆದಷ್ಟು ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ, ಆನಂತರ ಇನ್ನೇನು ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ನೀಟಾಗಿ ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗ್ ಥರ ನಾನು ಶೇರ್ ಮಾಡ್ಕೊಳಕ್ಕಾಗತ್ತೆ ಅಂತ ಎಲ್ಲನೂ ಕಂಪ್ಲೀಟ್ ಒಂದು ವಾರ ಅಂತ ಹೇಳ್ಬೋದು. ಜೊತೆಗೆ ನಾನು ಒಂದು ವಾರ ಅನ್ನೋದಕ್ಕಿಂತ ಒಂದು 10 ದಿನಗಳ ಕಾಲನೇ ಟೈಮ್ ತೊಗೊಂಡ್ಬಿಟ್ಟಿದ್ದೀನಿ, ನಾನು ವ್ಲಾಗೇ ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಅನ್ನೋ ಥರ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಡೇ ಬಂದು ಆಲ್ರೆಡಿ ಹೇಳಿದಾಗೆ ಬುಧವಾರ. ಇವತ್ತು ತಿಂಡಿ ಬಂದು ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಜೊತೆಗೆ ನೆನ್ನೆದೇ ಬೇಳೆ ಸಾಂಬಾರು ಇತ್ತು. ಅಂದರೆ ನಿನ್ನೆ ಬೆಳಗ್ಗೆ ನನಗೆ ಗೊತ್ತಿಲ್ಲ ಮನೆಯವ್ರು ನಾನ್ ವೆಜ್ ತರ್ತಾರೆ ಅಂತ ನಾಟಿ ಕೋಳಿ ತೊಗೊಂಬಂದ್ಬಿಟ್ಟಿದ್ರು ಅವ್ರು ಮಧ್ಯಾಹ್ನ. ಬಟ್ ನಾನು ಬೆಳಗ್ಗೆನೇ ಅಡುಗೆನೂ ಮಾಡಿಡೋದ್ರಿಂದ ಬೆಳಗ್ಗೆ ಬೀನ್ಸು, ಹೀರೆಕಾಯಿ ಎಲ್ಲ ಹಾಕಿಬಿಟ್ಟು ಬೇಳೆ ಸಾಂಬಾರನ್ನು ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಆಮೇಲೆ ಅವ್ರು ಮಧ್ಯಾಹ್ನ ಮತ್ತೆ ಚಿಕನ್ ತೊಗೊಂಬಂದರು, ಮತ್ತು ಆಮೇಲೆ ಅದು ಮಾಡಿದ್ರಿಂದ ಈಗ ಬೇಳೆ ಸಾರು ಹಾಗೆ ಉಳೀತು. ಅದಕ್ಕೆ ನಾನೇನು ಮಾಡಿದೆ, ಓಕೆ ಬೇಳೆ ಸಾಂಬಾರಿಗೆ ಇಡ್ಲಿ ಮಾಡಿಟ್ಬಿಡೋಣ, ಇಡ್ಲಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ಇಡ್ಲಿ ಮಾಡಿದೆ. ನಮ್ಮನೇಲಿ ಇಷ್ಟಪಡ್ತಾರೆ, ಏನು ಟೊಮೆಟೊ ಚಟ್ನಿನೇ ಬೇಕು ಅಥವಾ ಅದಕ್ಕೇನಾದರೂ ಒಂದು ಸಾಂಬಾರು ಬೇಕು ಅನ್ನೋ ಥರ ಎಲ್ಲ. ಬೇಳೆ ಸಾಂಬಾರಿದ್ದರೆ ಅದರಲ್ಲೇ ತಿನ್ಕೊಳ್ತೀವಿ ಇಡ್ಲಿನ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲರಿಗೂ ಕೂಡ. ಹಾಗಾಗಿ ಏನು ಸಾಂಬಾರು ಮಾಡೋ ಯೋಚನೆ ಇರಲಿಲ್ಲ. ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಸಾಂಬಾರು ಕೂಡ ಉಳಿದಿತ್ತು. ಇವತ್ತೆಲ್ಲ ಅದೇ ಆಗುತ್ತೆ ಬೆಳಗ್ಗೆ ತಿಂಡಿಗೂ ಮಧ್ಯಾಹ್ನ ಊಟಕ್ಕೆಲ್ಲದಕ್ಕೂ ಅಂತ ಅಂದ್ಕೊಂಡು ಜಸ್ಟ್ ಇಡ್ಲಿ ಮಾಡಿದೆ, ರೈಸು ಕೂಡ ಮಾಡಿಟ್ಬಿಟ್ಟೆ ಮಧ್ಯಾಹ್ನ ಊಟಕ್ಕೂ. ಹಾಗೆ ಈಗ ಮನೆಯವ್ರಿಗೂ ಕೂಡ ಇಲ್ಲಿ ಒಂದು ಲೋಟ ಹಾಲು ಕೊಡೋಣ ಅಂತ ಹೇಳಿ ಇಲ್ಲಿ ಹಾಲು ಕೂಡ ಬಿಸಿ ಮಾಡ್ತಾಯಿದ್ದೆ. ಇಲ್ಲಿ ಇನ್ನೊಂದು ಕಡೆ ಮಕ್ಕಳು ಪೂಜೆ ಮಾಡೋಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ರು ಎಲ್ಲ. ಮಗನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ವಿದ್ಯೆ ಕೊಡಲಿ, ಎರಡಕ್ಕೂ ಅಕ್ಕ ತಮ್ಮ ಅನ್ನೋ ಪ್ರೀತಿ ವಿಶ್ವಾಸ ಇರಲಿ. ಅದು ಕ್ರೀಮು ಪೌಡರ್ ಹಾಕಿದ್ಯಲ್ಲ, ಏನು ಹಾಕಿದ್ಯೋ ನೀನು?
ಮತ್ತೆ
ಹಾಕ್ದಂಗೆ ಕಾಣಿಸ್ತಾ ಇಲ್ಲ.
ಆಯ್ತು ಇದಪ್ಪ.
ಲೆಕ್ಕ ಹಾಕೊಂಡು ಲೆಕ್ಕ ಹಾಕೊಂಡು ಪಪ್ಪಾಯ ತಿನ್ನೋ ಅಂಥವ್ರು ಇಲ್ಲಿ ಇದ್ದಾರೆ. ಹಿಂಗೆ ಆಯಿತಾ, ಕೂತ್ಕೊಂಡು ತಿನ್ನು.
ಮತ್ತೆ ಯಾಕೋ ಐದು ಐದು ಉಳ್ಕೊಳುತ್ತೆ?
ನನಗೆ ಒಂದು,
ಅಕ್ಕಂಗೆ ಇನ್ನೆರಡು, ಅಪ್ಪಂಗ ಯಪ್ಪ.
ಎರಡು. ಇಡ್ಲಿ ಆಗಿದೆ, ಚೆನ್ನಾಗಿ ಬೆಂದಿದೆ. ಹಾಂ, ಇವ್ರಿಗೆ ಹಾಕಿ ಇವಾಗ ಕಳಿಸೋದು. ನಾನು ಬೇಯಿಸೋದು ಇನ್ನೂ ಒಂದು ಮೂರಿದ್ದಾವೆ, ಇಡಬೇಕಿದು ಬೇಯೋದಕ್ಕೆ. ಸ್ಪೆಷಲ್ ಇಡ್ಲಿ ಚಿಂಟುಗೋಸ್ಕರ ಅಂತ ಮಾಡಿದ್ದೀನಿ. ಒಂದೇ ಹಿಂಸೆ, ಅಮ್ಮ ತಟ್ಟೆ ಇಡ್ಲಿ, ಅಮ್ಮ ತಟ್ಟೆ ಇಡ್ಲಿ.
ಕೈ ಮಾತ್ರ ಕಾಣಿಸ್ತಾ ಇಲ್ಲ. ನಮ್ಮ ಅಕ್ಕನ ಯೂನಿಫಾರ್ಮು ಕಾಣಿಸ್ತಾ ಇದೆ.
ಇಡ್ಲಿ ಕಾಣಿಸ್ತಾ ಇದೆಯಾ?
ಅದು ಹಿಂಗೆ ಹಿಂಗೆ ಮಾಡಿದ್ನಲ್ಲ, ಅದಕ್ಕೆ ಬೆಂದ.
ಇಲ್ಲವನೇ ಬರಲ್ಲ ಅಂತ
ತೆಗಿ ಹಂಗೆ ನೋಡೋಣ,
ಟ್ರೈ ಮಾಡೋಣ.
ಮಾಡು ನೋಡೇ ಬಿಡೋಣ, ಮಾಡು.
ಏ, ಬರ್ತಾ ಇದೆ ಅಮ್ಮ.
ಅಷ್ಟು ಸಾಫ್ಟಾಗಿ ನಿಮ್ಮಮ್ಮ ಇಡ್ಲಿ ಮಾಡಿದ್ದಾರೆ ಅಂತ ಅರ್ಥ.
ನಾನು ನನ್ನ ಕಡೆ ಕಿತ್ಕೊಂಡಿದ್ದೆ.
ಒಂದ್ ಕಡೆ ಕಿತ್ಕೊಂಡು ಆಗ್ತಾ ಇದೆ, ಒಂದ್ ಕಡೆ ಚೆನ್ನಾಗಿ.
ಇಲ್ಲಿ ಬರ್ತೈತಾ ಫಸ್ಟು ನೀಟಾಗೆ
ಹಾ, ಬರ್ತಾ ಇದೆ, ಬರ್ತಾ ಇದೆ. ಇಟ್ಬಿಟ್ಟು ನೋಡ್ತಾ ಇರೋದು. ಆಹಾ ಆಹಾ ಓಹೋ.
ಕೊಡಮ್ಮ, ತಕ್ಕೊಡ್ತೀನಿ.
ತೆಗಿತೀನಿ.
ಬನ್ನಿ ಬನ್ನಿ, ತಿನ್ನಿ ತಿನ್ನಿ ಬನ್ನಿ, ಟೈಮ್ ಆಯ್ತು.
ಅವಳು ಎಕ್ಸ್ ಹಿಂದ್ಗಡೆ ಏನದು ಆ ಥರ ಇದೆ.
ಬಂದಿದೆ. ತುಪ್ಪ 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 ಹಾಕಿರೋದು.
ಲಾನ್ ಲಾನ್ ಲಾನ್. ತುಪ್ಪನೂ ಇರ್ಕೊಂಡ್ಬಿಟ್ಟಿದೆ.
ಬಾರಯ್ಯ ಇಡ್ಲಿ ಕೆಳಗೆ.
ಆ, ಬಿತ್ತು.
ತೆಗಿಲಿಲ್ವಾ?
ಹಾಂ, ಈ ಕಡೆ
ಶೇಪ್ ಔಟ್ ಬಂತು.
ನಂದು ಒಂದು ಚೂರು ಶೇಪ್ ಔಟ್ ಆಗದೆ ಅಂತಿದ್ದೀವಿ.
ನೀವು ಚಾಕುಲ್ ತೆಗಿಯೋಕು ನನ್ನ ಕೈಯಲ್ಲಿ ತೆಗಿಯೋ ಡಿಫ್ರೆನ್ಸ್ ಇದೆ ಅಮ್ಮ.
ಅಂದರೆ ಆ ಲೆವೆಲಿಗೆ ಪ್ಲೇಟಿಂಗ್, ಅಯ್ಯೋ, ಇಡ್ಲಿ ಬಿಟ್ಕೊ ಬರೋ ಥರ ಇಟ್ಟಿದ್ದೀನಿ ಅಂತ ಅರ್ಥ.
Cutting with spoon, eating with fork.
ಸ್ಕೂಲಲ್ಲಿ ಏನು ನೀವು ತಿಂದ್ಬಿಟ್ಟು ಓದಕ್ಕೆ ಹೋಗ್ತಾ ಇದ್ದೀರೋ ಅಥವಾ ಬರೀ ತಿನ್ನೋ ಸ್ಟೈಲ್ ತೋರ್ಸಕ್ಕೆ ಹೋಗ್ತಾ ಇದ್ದೀರೋ?
ಎರಡು ಮಾಡ್ತಾ ಇದೀವಿ.
ಹ್ಞೂ, ಬೇಳೆ ಸಾರು ಜೊತೆ ಒಂದೊಂದು ಇಡ್ಲಿ ಒಂದು ಅರ್ಧ ಅರ್ಧ ಹಾಕ್ಬಿಡ್ತೀನಿ ಇರಪ್ಪ ಮತ್ತೆ.
ಬೇಡ ಬೇಡಮ್ಮ, ತಿಂದಾದ್ಮೇಲೆ ನೋಡ್ತೀನಿ.
ನಿನಗೆ ಬೇಡ ಹೋಗು, ನಾನು ಮಗಳಿಗೆ ಹಾಕ್ತಾ ಇದ್ದೀನಿ.
ಆಯ್ತು ನಂಗೆ.
ಬೇಡ ಹೋಗು.
ಹಾಕಿ.
ಬೇಡ.
ಹಾಕಿ.
ಹಾಕಲ್ಲ.
ಹಾಕಿ ಎಲ್ಲ ಹಾಕೊಂಡು ಸ್ಪೂನ್.
ಎಲ್ಲ ಇಟ್ಕೊಂಡ್ ಮಾಡ್ತಾನೆ ಮಗ. ರೆಡಿ, ತಗೊಮ್ಮ. ಹೆಂಗಿದೆ ಮಗ?
ಚೆನ್ನಾಗಿದೆ.
ಇಡ್ಲಿ ಏನು ಹೆಂಗಿದ್ರು ಚೆನ್ನಾಗಿರುತ್ತೆ ಅಲ್ವಪ್ಪ?
ಒಂದೇ ಚೆನ್ನಾಗಿ ಇಲ್ಲ, ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆಯಾ?
ನಿಮಗೆ ಫಸ್ಟ್ ಸುಡ್ತಿದೆಯಲ್ಲ ಗೊತ್ತಿಲ್ಲ.
ಸುಡ್ತಿಲ್ಲ ಏನಷ್ಟು. ಚೆನ್ನಾಗಿದೆ ಅಲ್ಲ?
ಹ್ಞೂ.
ನಾನು ಫೋರ್ಕು ಸ್ಪೂನ್ ಎರಡು ಜೊತೆ ಎಷ್ಟು ಸಾಫ್ಟಾಗಿ ಮಾಡಿದ್ದೀರ ಅಂದ್ರೆ ಸ್ಪೂನಲ್ಲಿ ಕಟ್ಟಾಗ್ತದೆ ಅದು.
ಸ್ಪೂನೇ ಕಟ್ಟಾಗ್ತಿದೆ ಅಂದಿದ್ದಲ್ಲ ಅವನು, ಸ್ಪೂನಲ್ಲೇ ಕಟ್ಟಾಗ್ತಾ ಇದೆ ಅಂದಿದ್ದು ಅವ್ನು.
ಇಡ್ಲಿಗೆ ಇನ್ನೇನು ಚಾಕು ತಗೊಂಡು ಕಟ್ ಮಾಡ್ತಾರ?
ಅಲ್ಲ, ಚುಚ್ಚು ಸ್ಪೂನ್ ಯೂಸ್ ಮಾಡಲ್ಲ, ಹಾಗೆ ಮಾಡ್ತಾ ಇದೀವಿ ಅಂತ. ಓಹ್, ಇವರು ಯಾರು ಬೇರೆಯವ್ರು ಯಾರು ಆಡ್ಕೊಳ್ಳೋದು ಬೇಡ, ನೀವೇ ಸಾಕು. ಹೆಂಗೆ ಹೊಡಿಬೇಕಂದ್ರೆ ಸ್ಕೂಲು ಅಂದರೆ ಎದ್ರುಕೋಬೇಕು ಇಬ್ರು.
ಹೊಡಿಯಲ್ಲ.
ಹುಡುಗರು ಹೊಡಿತಾರೆ, ಹುಡುಗರು ಹೊಡೆಯಲ್ಲ.
ಅವರಿಬ್ರು ಹೊಡಿತಾರೆ.
ಯಾಕೋ?
ಗೊತ್ತಿಲ್ಲ.
ಇನ್ನು ಹುಡುಗಿರಾದ್ರೇನು ಹೆಚ್ಚ, ಹುಡುಗರಾದ್ರೇನು ಕಡಿಮೆನಾ? ಇಬ್ರಿಗೂ ಬಾರಿಸ್ಬೇಕು.
ನಮ್ಗೆ ಗೊತ್ತಿಲ್ಲ.
ಅದೇ ಇಬ್ರಿಗೂ ಬರ್ಸ್ತಾರೆ ನಮ್ಮ ಹಿಂದಿ ಟೀಚರ್.
ನಿನಗೆ ಯಾಕೆ ಬಾರಿಸಿಲ್ಲ ಅಂತ?
ನಾನು ಯಾಕಂದ್ರೆ ನಾನು ತಪ್ಪೇ ಮಾಡಿಲ್ಲ ಅಂತ.
ಅಯ್ಯೋ ದೇವ್ರೇ.
ಓ, ನಾನು ಹೇಳ್ತೀನಿ ಮೇಡಮ್, ನಿಮ್ಮ ಹತ್ರ ಮಾತ್ರ ಅವನು ಮುಂದ್ಗಡೆ ಹಿಂಗೆ ಮಾಡ್ತಿದ್ದಾನೆ, ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ, ಗೊತ್ತಾಗುತ್ತೆ ಅವನೇನು ತಪ್ಪು ಮಾಡ್ತಾನೆ ಅಂತ ಅಂತ.
ನಮ್ಮಮ್ಮನೇ ಹೇಳ್ಕೊಟ್ಬಿಡ್ತಾರೆ.
ಏನು, ನಾನೇ ಹೇಳ್ಕೊಡ್ತೀನಿ ಬಂದು. ಪ್ಲೀಸ್ ಒಂದ್ಸರಿನಾದ್ರೂ ನನ್ನ ಮಗನಿಗೆ ಹೊಡೀರಿ ಮ್ಯಾಮ್ ಅಂತ ನಾನೇ ಬಂದು ಕೇಳ್ತೀನಿ ಮಗ, ನಾನೇ ಬಂದು ಹೇಳ್ತೀನಿ. ಒಂದೇ ಒಂದೇ ಒಂದ್ಸರಿ ಹೊಡೀರಿ ಮ್ಯಾಮ್.
ನಮ್ಮ ಮ್ಯಾಮ್ ಹೇಳಿದ್ರು ಇವತ್ತು ನಾನು ನೆನ್ನೆನೋ ಇವತ್ತು ನೆನ್ನೆ. See, Nikhil is improving, is not even talking ನಾವು ಅಂತ.
ಬುದ್ಧಿ ಹೇಳಿತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ಲೇ ಬುದ್ಧಿ ಕಲ್ಸ್ಬಿಟ್ಟ ಮಗ.
ಹ್ಞೂ, ಹಂಗಾರೆ ಜಾಸ್ತಿ ಮಾತಾಡ್ತಿಲ್ಲ ಕ್ಲಾಸಲ್ಲಿ ಇವಾಗ.
ನೆಕ್ಸ್ಟ್ ಮೀಟಿಂಗಲ್ಲಿ ಗೊತ್ತಾಗುತ್ತೆ ಏನು ಅಂತ.
ಏನು ಹೇಳು ಮಗ, ನೆಕ್ಸ್ಟ್ ಮೀಟಿಂಗಲ್ಲೇ ನಿನ್ನ ಬಂಡವಾಳ ಗೊತ್ತಾಗುವುದು. ಮತ್ತೆ ಕಂಪ್ಲೇಂಟ್, ಬರೀ ಮಾತು ಮಾತು ಅಂತ ಕಂಪ್ಲೇಂಟ್ ಅಂದರೆ ಸ್ಕೂಲೇ ಕ್ಯಾನ್ಸಲ್. ಚಿಂಟು ತೊಗೊಂಡೋಗ್ಬಿಟ್ಟು ನಿರ್ಮ ಇವಾಗ ಯಾರನ್ನ ಪರಿಣಿತಿನ ಹಾಕಿದಾರಲ್ಲ ದೂರ, ಹಂಗೊಂದು ಹಾಸ್ಟ್ಲಿಗೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ.
ಹಾಸ್ಟೆಲ್ ಹಾಕೋಕ್ಕೆ ಎಕ್ಸಾಮ್ ಬರಿಬೇಕು ತಾನೇ?
ಏನು ಬರೀದೇ ಇದ್ರು ಸೇರಿಸ್ಕೊಂತಾರೆ, ಪರವಾಗಿಲ್ಲ.
ಇಲ್ಲ, ಎಕ್ಸಾಮ್ ಬರೀಲೇಬೇಕು.
ನಾನು ಬೇಡಿ ಕಾಡಿ
ಯೂಟ್ಯೂಬರ್ ನಾನು ಅಂತ ಹೇಳಿ ಸೇರಿಸ್ಕೊತಾರೆ.
ಸೇರಿಸ್ಬಿಟ್ಟು ಬರ್ತೀನಿ. ಕಾಡಿ ಬೇಡಿ ಕೈ ಮುಗ್ದು ಸರ್ ಪ್ಲೀಸ್ ಸೇರಿಸ್ಕೊಳ್ಳಿ ಇವನ್ನ ಅಂತ.
6ನೇ ಕ್ಲಾಸಿಂದ ಅಂತಲ್ಲಪ್ಪ, 6th standard ಸೇರಿಸ್ಬೇಕು.
ಸೇರಿಸ್ಬಿಡಿ.
ಪ್ಲೀಸ್ ಬೇಡ.
ಏ, ಒಂದು 4 ವರ್ಷ ಹೋಗೋ ಓದೋ ಹಂಗೆ ಒಂದು ಸ್ವಲ್ಪ.
ಬಿಟ್ಟು ಇರೋಕ್ಕಾಗಲ್ಲ.
ಇಲ್ಲೇ ತಾನೇ ಬೊಬ್ಳಿ ಹತ್ರ ಇರೋದು ಸ್ಕೂಲ್, ದೂರ ಏನ?
ಇಲ್ಲ, ಅಲ್ಲೇ ಕಣೋ, ನಿಮ್ಮ ಅಪ್ಪನೂರೆಲ್ಲ ಹೆಂಗೋ ಅಪ್ಪ ಎರಡೆರಡು ತಿಂಗಳಿಗೂ ಊರಿಗೆ ಬರ್ತಿರ್ತಾರೆ, ಬೇಕಾದ್ರೆ ತಿಂಗಳ ತಿಂಗಳೂ ಬರ್ಬೋದು. ಒಂದು ಸ್ಟ್ರಾಂಗ್ ಬಾಯ್ ಆಗ್ತೀಯ ನೀನು ನನಗೆ.
ಇನ್ನೇನು ತಿಂಗಳು ತಿಂಗಳು ಹೋಗೋದು.
ಹೋಗು ಆರ್ಮಿ.
ಸ್ವಲ್ಪ ಇಂಡಿಪೆಂಡೆಂಟ್ ಆಗಿದ್ರೆ ಆಮೇಲೆ ಒಳ್ಳೆ ಇದ್ರೆ. ಅವಳು ನೋಡ, ಹುಡುಗಿ ಎಕ್ಸಾಮ್ ತೊಗೊಂಡು ಬುಕ್ ತೊಗೊಂಡು ಓದಿ ಎಷ್ಟು ಆಕ್ಟಿವ್ ಆಗಿದೆ ಅದು. ಹೋಗ್ತೀನಿ ನಾನು.
ಇಷ್ಟ ಇಲ್ಲ.
ಅಳ್ಬೇಡ, ಏನಾಗಲ್ಲ, ಹೋಗಿ. ಇನ್ನೇನು ನೀನೊಂದು ವರ್ಷ ಫಿಫ್ತು, ನಾ ವಿಚಾರಿಸ್ಬಿಟ್ಟು ಸಿಕ್ಸ್ತಿಗೆ ಹಾಕ್ಬಿಡಿ ಆಯ್ತಾ.
ಪ್ಲೀಸ್
ಡಿಸಿಪ್ಲಿನ್ ಆಗಿರ್ಬೋದು, ಒಳ್ಳೆ ಕೆಲ್ಸಕ್ಕೆ ಹಂಗೆ ಅಲ್ಲಿ ಹೋದ್ಬಿಟ್ರೆ ಒಳ್ಳೆ ಎಕ್ಸಾಮು ನಾಲೆಜ್ ಚೆನ್ನಾಗಿ ಬರುತ್ತೆ, ಕೋಚಿಂಗ್ ಚೆನ್ನಾಗಿರುತ್ತೆ.
ಅಲ್ಲೂ ಎಲ್ಲ ಊಟ ಕೊಡ್ತಾರೆ ಕಣೋ.
ನಂಗೆ ಬೇಡ.
ಪ್ಲೀಸ್ ಹೇಳು.
ಇನ್ನೂ 2 ವರ್ಷ ಆಯ್ತು ನೋಡೋಣ.
ಇನ್ನು ಒಂದು ವರ್ಷ, 1.5 ವರ್ಷ ಇನ್ನು. ಆಮೇಲೆ ನೀನೇ ಹೇಳ್ತೀಯ, ಅಮ್ಮ ನಾನೇ ಹೋಗ್ತೀನಮ್ಮ ಅಂತ.
ನಂಗೆ ಹೋಗೋಕೆ ಇಷ್ಟ ಇಲ್ಲ.
ಒಂದು ಆ ಥರ ಸ್ಕೂಲ್ಗಳಲ್ಲಿ ಓದಿ ಏನಾದರೂ ಒಂದು ಸೆಲೆಕ್ಟ್ ಆಗಿ ಜೀವನದಲ್ಲಿ ಏನಾದರೂ ಮಾಡಿ. ಆಯ್ತಪ್ಪ,
ನಂಗೆ ಹೋಗೋಕೆ ಇಷ್ಟ ಇಲ್ಲ.
ನಾನು ಕಳಿಸ್ತೀನಿ
ಇಷ್ಟ ಯಾರು ಕೇಳ್ತಾರೆ? ಕಳಿಸ್ಬೇಕು ಅಂದ್ರೆ ಕಳಿಸ್ತಾರೆ ಎಲ್ಲ ಮಾಡ್ಕೊಂಡು
ಅಷ್ಟೇ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾ ಇರೋದೆ.
ಎಕ್ಸಾಮ್ ಬರಿಬೇಕು, ಎಕ್ಸಾಮಲ್ಲಿ ಫೇಲ್.
ಏನಾದರೂ ಓದಿತೀನಿ ಜಾಸ್ತಿ.
ಏನಾದ್ರೆ ಮನೆ ಒಳಗಡೆ, ಮನೆ ಒಳಗೆ ಸೇರ್ಸಲ್ಲ.
ಆಯ್ತು.
ನೋಡಿ ಹೆಂಗೆ ಎಷ್ಟು ನೀಟಾಗಿ ಹೇಳ್ತಾನೆ, ನಾನು ಎಕ್ಸಾಮ್ ಬರೆದ್ರೆ ತಾನೇ ಪಾಸ್ ಆಗೋದು, ಎಕ್ಸಾಮೇ ಬರೆಯಲ್ಲ ಅಂತ. ಅಪ್ಪೋ ಎಷ್ಟು ಮಗನೇ, ಹಂಗೆಲ್ಲ ಅನ್ಬಾರ್ದು ಮಗನೇ. ಅಪ್ಪ ಅಮ್ಮನ ಹತ್ರ ಯಾವಾಗಲೂ ಇರ್ಬೋದು, ಓದೋದು ಕಲ್ತ್ಕೊ ಮಗ ಚೆನ್ನಾಗಿ. ದೂರ ಇದ್ರೂ ಪರವಾಗಿಲ್ಲ, ಒಳ್ಳೆ ಎಜುಕೇಷನ್ ಸಿಗುತ್ತೆ.
ಬೇಕಾದ್ರೆ ನಂಗೆ ಇಲ್ಲ ಹಿಂಗೆ ಬಂದು ಮನೆಗೆ ಹೋಗ್ತೀನಿ, ನಂಗೆ ದೂರ ಬೇಡ.
ಅಲ್ಲೇ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಒಟ್ಟಿಗೆ ಫ್ರೆಂಡ್ಸ್ ಜೊತೆ ಮಲ್ಕೋಬೋದು, ಇರ್ಬೋದು ಎಲ್ಲ. ನೀನು ಈಗಲಿಂದನೇ ಏನೋ ಸ್ಟ್ರಾಂಗ್ ಆದರೆ ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಸೇರಿಸ್ಬೋದು ನಾವು.
ಬೇಗ ತಿನ್ನು, ಟೈಮ್ ಆಯ್ತು ಇವಾಗ. ಆಯ್ತು ನಡಿ ಪಾಪ, ತಲೆ ಬಾಚ್ಕೊಟ್ಬಿಡ್ತೀನಿ.
ನಂದಾಯ್ತು, ನೀವು ಬಂದ್ರೆ ನಿಮಗೆ.
ಆಯ್ತು, ಇನ್ನೂ 1.5 ವರ್ಷ ಇದೆ ಬಿಡು, ಅಲ್ಲಿವರೆಗೂ ನೋಡೋಣ. ತಿನ್ನು, ಇನ್ನೂ 1.5 ವರ್ಷ ಇದೆ, ತಿನ್ನೋ. ಅಳಬಾರ್ದು, ತಿನ್ನು. ಗುಡ್ ಬಾಯ್, ತಿನ್ನು. ಕಳ್ಸಲ್ಲ, ಆಯ್ತು ಬಿಡು, ಕಳ್ಸಲ್ಲ, ಬೇಡ ಬೇಡ ಬಿಡು, ಆಯ್ತು. ಇಲ್ಲೇ ಅಪ್ಪ ಅಮ್ಮನ ಜೊತೆನೇ ಇರಂತೆ, ಎಲ್ಲೂ ಹೋಗ್ಬೇಡ, ಆಯ್ತು. ಕಣ್ಣಲ್ಲಿ ಗಂಗೆ ಕಾವೇರಿ ಎಲ್ಲ ಬಂದ್ಬಿಟ್ರು. ಓ ಟೇಪ್ ಹಾಕಲ್ಲ ಬಿಡು. ಅಲ್ಲಿ ಹೋದ್ರೆ ಚಿಕನ್ ಮಟನ್ ಸಿಗಲ್ಲ ಅಂತ ಮಗ, ಮತ್ತೆ ಫ್ರೆಂಡ್ ಸಿಗಲ್ಲ ಅಂತನಾ? ನಿಶ್ಚಿತೇನಾ ಅಲ್ಲಿ?
ಫ್ರೀ ಆಗಿರುತ್ತೆ.
ಈಗ ನಾವು ಬಂದಿದ್ದೀವಿ ವಸಂತಮ್ಮ ಅವ್ರ ಮನೆಗೆ. ವಸಂತಮ್ಮ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಸಿಮೆಂಟ್ ಇಲ್ಲಿ ನೋಡಿ, ಇದು ನಿನ್ನೆ ಹಾಕ್ಸಿರೋದು. ಇದೆಲ್ಲ ಸ್ವಲ್ಪ ಈ ಮರ ಬಿದ್ದು, ಈ ಮರ ಬಿದ್ದು ಲೈಟ್ ಕಂಬ ಎಲ್ಲ ಮುರಿದು ಹೊಸ್ದಾಗಿ ಲೈಟ್, ಹೊಸದು ಲೈಟ್ ಕಂಬ ಎಲ್ಲ ಫಿಕ್ಸ್ ಮಾಡಿ ಎಲ್ಲ ಮಾಡಿದ್ಮೇಲೆ ಇದು, ಯಾಕಂದರೆ ಇಲ್ಲಿಂದನೇ ಎಲ್ಲ ನಮ್ಮ ಮನೆಗೂ ಡೈರೆಕ್ಟ್ ಇರೋದು, ಸ್ವಲ್ಪ ಪ್ರಾಬ್ಲಮ್ ಆಗಿ ಎಲ್ಲ ಸುಟ್ಟೋಗ್ಬಿಟ್ಟಿತ್ತು.
ಲೈಟ್ ಕಂಬ ಕೇಬಲು ಕೇಬಲ್ ಕೇಬಲ್ ಹಾಕಿ
ಹಂಗಾಗಿ ಕೆಳಗಡೆಯಿಂದ ಮತ್ತೆ ಎಲ್ಲ ರೆಡಿ ಮಾಡಿದರು. ಮಾಡಿದ್ದಕ್ಕೆ ಇವೆಲ್ಲ ಹೊಡೆದಾಕಿ ಹಾಂ ಹಾಂ
ಇದು ಇದಾಗಿ ಕೇಬಲ್ ಎಳ್ಕೋಬೇಕಲ್ಲವ, ಅದು ಹೊಡಿಲಿಬೇಕು. ಅಲ್ಲಿಂದ ಹೊಡೆದು ಹಿಂಗೆ ಕೇಬಲ್ ಎಳ್ಕೊಂಡು ಇವೆಲ್ಲ ಎತ್ತಿ ಮಾಡಿದ್ರು.
ಹ್ಞೂ ಹ್ಞೂ ಎಲ್ಲ ಮಾಡಿಸಿದ್ರು.
ಅಷ್ಟು ದಿನದಿಂದ ಇತ್ತು, ನೆನ್ನೆ ದಿನ ಮಾಡಿಸ್ಬಿಟ್ಟೆ ಕಣವ.
ರಾತ್ರಿ ಮಳೆ ಬಂತು ಅಂತ 1 ಗಂಟೆ ರಾತ್ರಿಲಿ ಎದ್ದು ಬಂದು ಮಳೆ ಬತ್ತೈತೆ, ಇನ್ನು ಕೆಳಗಡೆ ರೆಡಿ ಮಾಡಿಸಿರೋದು ಎಲ್ಲಿ ನೆಂದು ಹಾಳಾಗೋಗ್ಬಿಡುತ್ತೋ ಅಂತ.
ನೋಡಲ್ಲಿ ಚೀಲಗಳ ಎಲ್ಲ ಎತ್ತಿ ಬೆಳಗ್ಗೆ ಹಾಕಿದೆ,
ಹಾಂ, 1 ಗಂಟೆ ರಾತ್ರಿಗೆ ಎದ್ದು ಬಂದು ಮುಚ್ಚಿದ್ದಾರೆ ನೋಡಿ ವಸಂತಮ್ಮನವ್ರು.
ಎಲ್ಲ ಮುಚ್ಚಿದೆ.
ಅಷ್ಟು ಹುಷಾರಾಗಿ ಕಾಪಾಡ್ಕೊತಾರೆ ಅವ್ರ ಮನೇನ. ಬಾಗ್ಲಾಕಮ್ಮ.
ತಾಯಿ ಏನು ಮಾಡೋದವ ಅಯ್ಯೋ.
ಅದು ಏನು ಗೊತ್ತಾ, ನಾನು ಇದನ್ನು ಯಾಕೆ ಹೇಳಿದೆ ಅಂತ ಹೇಳ್ತೀನಿ, ಅಷ್ಟು ಹುಷಾರಾಗಿ ಕಾಪಾಡ್ಕೊತವ್ರೆ ಮನೇನ ಅಂತ ಯಾಕೆ ಹೇಳಿದೆ ಅಂದರೆ ಫ್ರೆಂಡ್ಸ್, ಇಲ್ಲ ಹೇಳ್ತೀನಿ ಇರಿ ಒಂದು ಹಿಂದೆ ಒಂದು ನಿಮಿಷ. ಇಲ್ಲೊಂಚೂರು ನಿಮಗೆ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಇಲ್ಲೊಂಚೂರು ತರ್ಸ್ದಂಗೆ ಆಗೋಗ್ಬಿಟ್ಟಿದೆ. ಅದಕ್ಕೆ ಏನು ತರಿಸ್ತೋ ಅಂತ ಫೀಲ್ ಮಾಡ್ಕೊತವ್ರೆ ನಮ್ಮಮ್ಮ. ಹೇಳಿ ಅಬ್ಬಾ, ಅಷ್ಟು ಫೀಲ್ ಆಗೋದು.
ಮನೆ
ಇದೇ ನಮ್ಮ ಮೊದಲ ನಮ್ಮ ಮನೆ, ನಮ್ಮಮ್ಮನ ಮೊದಲ ಕನಸು ನನಸಾಗಿದ್ದು ಈ ಮನೆಯಿಂದಲೇ
ಹ್ಞೂ ಹ್ಞೂ ಇದೇ ಫಸ್ಟು,
ಅಲ್ವಮ್ಮ? ನಮ್ಮದು ಅಂತ ಹೇಳಿ ಒಂದು ಮನೆ ಅಂತ ನಾವು ತಗೊಂಡಿದ್ವಿ.
ಇದೇ ಫಸ್ಟ್ ಕಣವ. ಲಕ್ಷ್ಮಿ ನನಗೆ ಇವಳೇ ತಾಯಿ, ಈ ತಾಯಿ
ನಾವು ಅಲ್ಲ, ನಾವು ಬಾಡಿಗೆ ಮನೇಲಿ ಇದ್ದಾಗ ನಮ್ಮದು ಒಂದು ಮನೆ ಆಗೈತೆ ಅಂತ ನಾವು ಕನಸೇ ಕಂಡಿರಲಿಲ್ಲ. ಅಂಥದ್ರಲ್ಲಿ ನಮ್ಮದು ಒಂದು ಮನೆ ಅಂತ ಬೆಂಗಳೂರಲ್ಲಿ ತೊಗೊಂಡಿದ್ದೀವಿ ಅಂದರೆ ಆ ಆಸೆ ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ಅದು ಅವ್ರವ್ರ ಮಟ್ಟಿಗೆ ಅದು ದೊಡ್ಡದೇ.
ಇವಳು ನನ್ನ ಲಕ್ಷ್ಮಿ ಕಣೆ, ತಾಯಿ ಕಣೆ, ಸತಿ ಭೂಮಿ ತಾಯಿ.
ಹಾಂ, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಬಟ್ ಅದು ನಮ್ಮ ದೊಡ್ಡ ಕನಸಿನ ಕೂಸು ಮನೆ ಇದು. ಹಾಗಾಗಿ ಇದ್ರ ಮೇಲೆ ಜಾಸ್ತಿ ಸೆಂಟಿಮೆಂಟ್ ಅಮ್ಮಂಗೆ ಈ ಮನೆ ಮೇಲೆ.
ನೋಡಲ್ಲ, ವರ್ಷ ಆದರೂ ಹೋಗಿಲ್ಲ, 2 ವರ್ಷ ಆದರೂ ಹೋಗಿಲ್ಲ.
ಹಾಂ, ಪೂರ್ಣ ಪ್ರಜ್ಞಾಲಯ ಅದು ಹಂಗೆ.
ದೊಡ್ಡದು ಅದು ಹೇಳ್ಬೇಕು ಅಂದರೆ
ಆದರೂ ಆಸೆ ಇರೋದು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಈಗ.
ನನಗೆ
ನಮ್ಮಮ್ಮ ಅಲ್ಲಿಂದ ಎಲೆ ಕಿತ್ಕೊಂಡು ಮುಡ್ಸ್ಕೊಂಡು ಕರ್ಕೊಂಬಂದ್ರು ನನ್ನ.
ಓ, ಲಕ್ಕಿ ಎಲೆ.
ಇದು ಫ್ರೆಂಡ್ಸ್, ಇದು ಇದು ಏನು ಸೊಪ್ಪಮ್ಮ?
ಲಕ್ಕಿ ಸೊಪ್ಪು ಅಂತ. ಲಕ್ಕಿ ಸೊಪ್ಪು.
ಲೈಟ್ ಹಾಕೊಂತೀನಿ, ಕತ್ಲೆ. ಹಾಂ.
ಲಕ್ಕಿ ಸೊಪ್ಪು ಅದು.
ಇದು.
ನಾವು ತಾಯಿ ಊರಲ್ಲಿ, ನಮ್ಮೂರಲ್ಲಿ ನಮ್ಮವ್ವರು ಮಾಮೂಲಿ ಹೊಲ್ದಾಗ ಹೋಯ್ತಾ ಇರವಲ್ಲ, ಮಾಮೂಲಿ ಬೇಲಿಲೆಲ್ಲ ಬೆಳೆದಿರೋದಲ್ಲ, ಹಿಂಗೆ ಕಿತ್ಕೊಂಡು ಹಿಂಗೆ ಮುಡ್ಕ ಮುಡ್ಕ ಹೋಯ್ತಿದ್ದು. ನಮ್ಮವ್ವ ಅದೇನೋ ಹೇಳಿತ್ತು, ಹಂಗೆ ಕಿತ್ತಿ ಒಂಚೂರಾದ್ರೂ ಹಿಂಗೆ ಮುಡ್ಕೋಬೇಕಂತೆ.
ಇದನ್ನ.
ಹ್ಞೂ.
ಇಲ್ಲಾಂದ್ರೆ ಬೈಕೊಳ್ಳೋದಂತ ಇದು.
ಬೈ, ಹ್ಞೂ ತಾಯಿ.
ನಾನು ಮುಟ್ಕೊಳ್ದೆ ಹೋಯ್ತಾರ ನೋಡಿ, ಇದಕ್ಕೆ ಎಷ್ಟು ದುರಂಕಾರ ಅಂತ.
ಹ್ಞೂ, ಲಕ್ಕಿ ಸೊಪ್ಪು ಅಂತ ಅದು.
ಅದಕ್ಕೆ ನಮ್ಮಮ್ಮ
ನೋಡೋದು ಯಾರೋ ಇವ್ರು ಬೆಳೆಸೋರು ನೋಡಿ ಇಲ್ಲಿ ದೇವಸ್ಥಾನದೆಲ್ಲ ತಾಯಿ.
ನಾನು ನಮ್ಮಮ್ಮ ಗುರ್ತಿಡ್ದಿದ್ದಪ್ಪ ಅದು ಲಕ್ಕಿ ಸೊಪ್ಪು ಅಂತ.
ಎಲ್ಲೂ ನೋಡಿರ್ಲಿಲ್ಲ ನಾನು.
ನಂಗೆ ನಿಜ ಗೊತ್ತಿಲ್ಲ ಇದು.
ಅಲ್ಲ, ನೀನು ನೋಡೇ ಇಲ್ಲ ಬಿಡು.
ಇವೆಲ್ಲ.
ನಿಮ್ದು ಏನು ಅಂತ ಗೊತ್ತಿಲ್ಲ. ದೇವ್ರಿಗೆ ನಾನು ಅದನ್ನೇ ಮುಡಿಸ್ತಿದ್ದೆ ನಮ್ಮ ಅವ್ವನ ಮನೇಲಿ ಇದ್ದಾಗ. ನಿಜವಾಗ್ಲೂ ಕಿತ್ತು ಕಿತ್ತು ಹೂವು ಇಲ್ಲ ಇಲ್ದ ದೇವ್ರಿಗೆ ಇದೇ ಮುಡಿಸಿ ಪೂಜೆ ಮಾಡ್ತಿದ್ದೆ.
ನೋಡಿ ಹೆಂಗೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ವ ಇವತ್ತು, ಸಂಕಷ್ಟಿ ಗಣೇಶನ ದೇವಸ್ಥಾನದಲ್ಲಿ.
ಹಾಂ, ಸಿಕ್ಕಿದ್ರೆ ಗಿಡ ಅದನ್ನ ಕಿತ್ಕೊಬಂದು ಇಟ್ಕೊಳ್ಳಿ.
ಅದಕ್ಕೆ ಸಿಕ್ಕಿಲ್ಲ ಬಾ. ಎಲ್ಲನೂ ಇಟ್ಕೊಳ್ಳೋ ಆಸೆ ಅಮ್ಮಂಗೆ. ಗಿಡಗಳು ಇರೋದನ್ನೇ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗತ್ತೆ, ಅಂಥದ್ರಲ್ಲಿ ಇನ್ನೂ ಬೇಕು ಅಂತೆ ಅಮ್ಮಂಗೆ.
ಎರಳಿಗೆ ಹೋಗ್ಬೇಕು, ಎರಳಿಗೆ ಹೋದ್ರೆ ಸಿಗ್ತದೆ.
ಯಾಕಂದರೆ ಅದು ಕಷ್ಟ ಗಿಡನ ಮೇಂಟೈನ್ ಮಾಡೋದು. ನಮ್ಮಮ್ಮ ಆ ಮಣ್ಣೆಲ್ಲ ತೆಗೆದು ಗೊಬ್ಬರ ಎಲ್ಲ ಇದು ಮಾಡಿ ಅದು ಮಾಡಿ ನಾವು 2 ದಿನ ಅದೇ ಕೆಲಸ ಮಾಡ್ತಾರೆ. ನಮ್ಮಪ್ಪ ಅವಾಗ ಬೈಯೋಕ್ಕೆ ಶುರು ಮಾಡ್ತಾರೆ. ಬೈಸ್ಕೊಂಡು ಬೈಸ್ಕೊಂಡು ಕೆಲಸಗಳು ಮಾಡ್ತಿರ್ತಾರೆ. ಮತ್ತು ಇನ್ನೊಂದಂದರೆ ಮೇಲ್ಗಡೆ ಮೋಲ್ಡ್ ಪೂರ್ತಿ ಹಾಳಾಗ್ತಾ ಇದೆ ನಮ್ಮಮ್ಮನಿಂದ.
ಏ ಹಂಗನ್ನಕ್ ಹೋಗ್ಬೇಡ, ಕೆಳಗಡೆ ಕ್ರಿಯೇಟ್ ಮಾಡ್ಬಿಟ್ಟು ಮಡಗಿದ್ದೀನಿ.
ನೋಡಿ, ಕ್ರೇಟ್ ಮೌಟ್ ಮಾಡಿದ್ದಾರೆ, ಕೆಳಗಡೆ ವಾಟರ್ ಪ್ರೂಫ್ ಮಾಡಿಸಿಲ್ಲ, ಅದು ಮಾಡಿಸ್ಬೇಕು.
ಅಲ್ಲ, ಕೆಳಗಡೆಗೆ ಖಾಲಿ ಕ್ರೇಟ್ಗಳಿದ್ದು, ಕ್ರೇಟ್ಗಳೆಲ್ಲ ಮಡ್ಬಿಟ್ಟು ಮೇಲೆ ಪಾಟ್ ಮಡಗಿದ್ದೀನಿ, ಹೋಗಿ ನೋಡು. ಓ, ನಾನು ಮೋಡು ಹಂಗಾಗಿಲ್ಲ ಕಣ.
ಹೊಸ ಮನೆಯಲ್ಲಾದರೆ ಕೆಳಗಡೆ ಮೇಲ್ಗಡೆ ಫ್ಲೋರಿಂಗಲ್ಲಿ ವಾಟರ್ ಪ್ರೂಫ್ ಮಾಡಿಸಿದ್ದೀವಿ. ಹಂಗಾಗಲ್ಲ ನಮ್ಮಮ್ಮ ಎಷ್ಟೇ ಪಾಟು ಗಿಡ ಇಟ್ಕೊಂಡ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಈ ಮನೆಗೆ ಏನೂ ಮಾಡಿಸಿಲ್ಲ ಮೇಲೆ, ಅಷ್ಟು ಗಿಡಗಳು ಇಟ್ಕೊಂಡವ್ರೆ.
ಇನ್ನೊಂದು 6 ತಿಂಗಳು ಸುಮ್ಮನಿರವ. ಅದೇನೋ ಅಲ್ಲ, ಅದೇನೋ ವಾಟರ್ ಪೋಟೋ ಒಂದಲ್ಲ, ಅದೆಂಥದ್ದು ಏನೋ, ಅದನ್ನು ಮಾಡಿಸ್ಬಿಡ್ತೀನಿ ಕಣ ಮೋಡ್ಗೆನೆ
ಆಮೇಲೆ ಹೋಯ್ತೀಯಾ? ಹಾಂ ಹಾಂ, ವಾಟರ್ ಫ್ರೂಟು ವಾಟರ್ ಪ್ರೂಫ್ ಮಾಡಿಸ್ತೀನಿ, ಅದಕ್ಕೆ ವಾಟರ್ ಫ್ರೂಟ್ ಮಾಡಿಸ್ತೀನಿ ಅಂತಾರೆ ಅಮ್ಮ. ನೀವು ಬೈತೀರಾ ಸುಷ್ಮಾ ಜಾಸ್ತಿ ಅಮ್ಮನ ರೇಗಿಸ್ಬೇಡಿ ನೀವು ಅಂತ.
ಮಾಡಿಸ್ಬಿಡ್ತೀನಿ.
ನಾನು ರೇಗಿಸಲ್ಲ, ತಮಾಷೆ ಮಾತಾಡೋದು ಅದು ಹಂಗೆ.
ಏನು
ಯಾವಾಗಲೂ ಮಾತಾಡೋ ಅಭ್ಯಾಸ ಇರೋದ್ರಿಂದ ಅದು ಹಂಗೆ ಬಂದ್ಬಿಡುತ್ತೆ.
ಅದನ್ನು ಮಾಡಿಸ್ಬಿಟ್ಟು ನೀಟಾಗಿ ಎಲ್ಲ ಬಣ್ಣ ಮಾಡಿಸ್ಬಿಟ್ಟು ಮಾಡ್ತೀನಿ. ನೀನು ಪೂರ್ಣ ಪ್ರಜ್ಞೆ ಎಲ್ಲ ಅದೇನೋ ಅಲ್ಗೋ ಓ ಖುಷಿ ಆಗೋದೇನೋ, ದೊಡ್ಡ ಮನೆ ಮಾಡ್ಬಿಟ್ಟು ನಮ್ಮಮ್ಮ ಬಿಡವ, ಜೋಕಾಲಿ ಎಲ್ಲ ಹಾಕೊಬಿಡಣ.
ಇನ್ನು 6 ತಿಂಗಳಿರಮ್ಮ ಅನ್ನಲ್ಲ. ಓ ನಮ್ಮಮ್ಮ ಅಂತೂ ದೊಡ್ಡ ಅಮ್ಮ ದೊಡ್ಡ ಮನೆಗೆ ಹೋಗ್ತಾರೆ ಅಂತ ಅನ್ಕೊಳ್ತಿದ್ದೆ.
ಇಲ್ಲ ಕಣವ, ಹೋಗಲ್ಲ.
ನಮ್ಮಮ್ಮ ಮೊದಲು ಹೋಲಿ ಬಿಡಮ್ಮ.
ಇನ್ನೂ ಕನ್ಸು ಕಾಣ್ಬಿಡ, ಸುಮ್ಮನಿರವ. ಕನ್ಸು ಕಂಡು ಕಂಡು ಸಣ್ಣ ಆಗೋಯ್ತೀಯೆ. ನಾನು ಹೋಗೋಗಿ ಹೇಳ್ತೀನಿ, ಅವಾಗ ಸಣ್ಣ ಕನ್ಸು ಕಾಣಿದೆ ಯಾವಾಗ ಹೋಯ್ತೀನಿ ಅಂತ.
ಅಷ್ಟೇ, ನಂಗೆ ವಯಸ್ಸಾಗಿರುತ್ತೆ ನಮ್ಮಮ್ಮ ಹೋಗೋಷ್ಟರಲ್ಲಿ.
ಏ ತಾಯಿ, ಮಗಳೇ ಮದುವೆ ಮಾಡಿಲ್ಲ ನೀನು, ವಯಸ್ಸಾಗೋಯ್ತದೇನವ?
ನಾ ಈಗೆಲ್ಲ 50 ವರ್ಷ ಅಷ್ಟೇ ಆಯಸ್ಸು, ಅದ್ರ ಮೇಲೆ ಬದುಕೋದೆಲ್ಲ ಬೋನಸ್ಸು.
ಹಾ, ಓಹೋ ಹೋ ಹೋ ಹೋ, ನಿಜ.
ನಿಮ್ಮಷ್ಟೆಲ್ಲ ಶಕ್ತಿ ದೇವರ ಆಯಸ್ಸು ನಮಗೆ ಕೊಡೋದಿಲ್ಲ.
ಏನಿಲ್ಲ ಏನಿಲ್ಲ ಕಣ್, ಬಾರವ, ನಾಟಿ ಕೋಳಿ ಥರನೇ ಬೆಳೆಸ್ತೀನಿ ಬಾರವ.
ನಾವೆಲ್ಲ ಪಾರಂ ಕೋಳಿಗಳು.
ಹಂಗಾಗಿ ಒಂದ್ ವಾರದಿಂದ ಬರೀ ನಾಟಿ ಕೋಳಿನೇ ತಿಂತಾ ಇದೀನಿ ನಾನು ನಿಜವಾಗ್ಲೂ.
ಮತ್ತೆ?
ನಿನ್ನೆನೂ ನಾಟಿ ಕೋಳಿ ಸಾರು, ಮೊನ್ನೆನೂ ನಾಟಿ ಕೋಳಿ ಸಾರು, ಅದ್ರ ಮೊನ್ನೆ ಚಿಕನ್, ಅದ್ರ ಮೊನ್ನೆ ಮಟನ್ ಚಿಕನ್, ಬರೀ ನಾನ್ ವೆಜ್ ನಾನ್ ವೆಜ್. ಒಂದು ವಾರದಿಂದ ಬೇಡ ಅನ್ನಂಗೆ ಅನ್ಸ್ಬಿಡೈತಿ ಇವಾಗ.
ನಾವು ತಿಂದ್ವಲ್ಲ, ಹಂಗಾಯ್ತು ಕತೆ.
ಹ್ಞೂ, ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಕಂಟಿನ್ಯೂಸ್.
ನಾವು ಹಂಗೆ ಆಗೋಗಿತ್ತು.
ಈಗ ಅಮ್ಮ ಏನಾದ್ರು ಹಾಲು ಕಾಯಿಸ್ಕೊಡ್ತಾರೆ, ಕುಡ್ದು ನಾನು ಹೊರಡ್ತೀನಿ. ನನ್ನ ಕೆಲಸ ಇದೆ, ಮನೆಗೆ ಹೋಗಿ. ಟೈಮ್ ಬಂದು ಇವಾಗ 12 ಓ ಕ್ಲಾಕ್ ಆಯ್ತಾ ಬಂತು ಅಷ್ಟೇ. ಏನೋ ಹೋಗಬೇಕು ಅನಿಸ್ತು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋದೆ. ವೀಡಿಯೋ ಎಲ್ಲನೂ ಮಾಡಿಲ್ಲ ಸುಮ್ಮನೆ. ದೇವಸ್ಥಾನದಲ್ಲಿ ಗಣೇಶನ ದೇವಸ್ಥಾನ ಇಲ್ಲೇ ಕುಮಾರಸ್ವಾಮಿ ಲೇಔಟಲ್ಲಿ ಮೂರು ದೇವಸ್ಥಾನ ಒಟ್ಟಿಗೆ ಇದೆ ನೋಡಿ, ಕಾಲಭೈರವ, ಗಣೇಶ, ಅಯ್ಯಪ್ಪ. ಅಯ್ಯಪ್ಪ ದೇವಸ್ಥಾನಕ್ಕೆ ನಾವು ಹೋಗೇ ಇಲ್ಲ ಜಾಸ್ತಿ. ಅಲ್ಲಿ ನಾನು ಯಾವಾಗಲೋ ಒಂದ್ಸರಿ ಹೋಗಿದ್ದು ನೆನಪಷ್ಟೇ.
ಅಂದ್ರೆ ಏನಪ್ಪ ಅಂದ್ರೆ ಒಂಚೂರು ಹೋಗಿದ್ ಬಂದ್ರೆ ಮನ್ಸ್ಕೊಂದು ಸಮಾಧಾನ, ಏನೋ ಒಂಥರ ಭಗವಂತನ ಕೈ ಮುಕ್ಕ ಬಂದ್ರೆ ಮನ್ಸ್ಕೊಂದ ಸಮಾಧಾನ, ಒಂಥರ ನೆಮ್ಮದಿ ಕುತ್ಕೋತೀವಿ. ಇಲ್ಲ ಅಂದ್ರೆ ಏನೋ ಒಂದೊಂಥರ ಆಯ್ತಾ ಇರ್ತದೆ, ಯೋಚನೆ ಏನೇನೋ ಬರ್ತವೆ ಬಿಡವ.
ಅದಕ್ಕೆ ಹೋಗ್ಬಿಟ್ಟು ಬಂದ್ವಿ. ಇವಾಗ ನನ್ನ ಕೆಲಸ ಮನೇಲಿ ಸುಮಾರು ಇದೆ ಫ್ರೆಂಡ್ಸ್ ಅಲ್ಲಿ.
ಅದೇ ಕಣ್ ಬಿಡವ, ನನ್ನ ಮಗಳದು.
ಫುಲ್ ಬಿಸಿ ನಾನು.
ಬಿಸಿ ಬಿಸಿ, ಅದೇನೋ ಬಿಜಿ ನಾ ಹೇಳಕ್ ಬರಲ್ಲ ನನಗೆ.
9 ಗಂಟೆ ಟೈಮ್ ಇವಾಗ. ನಾನು ಬೆಳಗ್ಗೆ ಅಮ್ಮ ಮನೇಲಿ ಬ್ಲಾಗ್ನ ಎಂಡ್ ಮಾಡಿದ್ದಕ್ಕೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ 9 ಓ ಕ್ಲಾಕ್. ಬೆಳಗ್ಗೆ ಹೋಗಿದ್ದೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ಗಣೇಶನ ದೇವಸ್ಥಾನಕ್ಕೆ. ಮಕ್ಕಳಿಗೆ ಇವಾಗ ಊಟ ಮಾಡ್ತಿದ್ದಾರೆ, ಆಮ್ಲೆಟ್ ಮಾಡಿ ಕೊಟ್ಟೆ. ಅರ್ಧ ಕೆಲಸ ಇತ್ತು ನಂದು ಕೆಳಗಡೆ, ಅರ್ಧ ಕೆಲಸ ಮುಗಿಸಿ ಬಂದು ಅರ್ಧ ಕೆಲಸ ಆಯಿತು ಅಷ್ಟೇ. ಸಂಜೆ ಪೂಜೆ ಎಲ್ಲ ಮಾಡಿ ಮುಗಿಸಿ ನಮ್ಮ ಕೆಲಸಕ್ಕೆ ಕರೆಕ್ಟಾಗಿ ನನ್ನ ಕೆಲಸಕ್ಕೆ ಹೋಗೋದು, ಮುಗಿಸ್ಕೊಳ್ಳೋದು, ಬರೋದು, ಮಕ್ಕಳಿಗೆ ಓದಿಸೋ ಅಂಥದ್ದು. ಅಂದರೆ ಅವರಪ್ಪ ಇದ್ದರು, ಓದಿಸ್ತಾಯಿದ್ರು. ಇವತ್ತು ಫ್ರೀ ಆಗಿದ್ರು ಅವರು, ಓದಿಸ್ಕೊತಾಯಿದ್ರು. ಹಾಗಾಗಿ ಇವ್ರು ಓದೋದು, ಬರೆಯೋದು, ಇವ್ರದ್ದೇ ಆದಂಥ ಕೆಲಸಗಳು ಹೀಗೆ ಆಗ್ತಾಯಿರುತ್ತೆ. ನಾನು ಇವಾಗ ಅವ್ರಿಗೆ ಊಟ ಕೊಟ್ಟು ಈಗ ನನ್ನ ಕೆಲಸ, ಇಲ್ಲೊಂದಷ್ಟು ಪಾತ್ರೆಗಳಿದ್ದಾವೆ ತೊಳೆಯೋದು, ಪಾತ್ರೆ ಎಲ್ಲ ತೊಳಿಬೇಕು, ಜೊತೆಗೆ ಇದೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಆಮೇಲೆ ಇವ್ರನ್ನೆಲ್ಲ ಮಲಗಿಸಿ ನಾವು ಬೆಳಗ್ಗೆಯಿಂದ ನಾನ್ ಸ್ಟಾಪ್ ನನ್ನದೇ ಆದಂಥ ಕೆಲಸ, ಜೊತೆಗೆ ಮಕ್ಕಳನ್ನ ನೋಡ್ಕೊಳ್ಳೋದು, ಅವ್ರಿಗೆ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಪ್ರತಿಯೊಂದೂ ಕೂಡ ಮೇಂಟೈನ್ ಮಾಡ್ಕೊಳ್ತೀವಿ. ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಮನೆ ಪೂರ್ತಿ ಬಿಟ್ಬಿಡೋದಕ್ಕಾಗೋದಿಲ್ಲ ಅಥವಾ ಕೆಲಸದ ಕಡೆನೇ ಪೂರ್ತಿ ಗಮನನೂ ಕೊಡೋಕ್ಕಾಗೋದಿಲ್ಲ. ಎಲ್ಲನೂ ಕೂಡ ನಾವು ಈಕ್ವಲಾಗಿ ಬ್ಯಾಲೆನ್ಸ್ ಮಾಡಿದಾಗ್ಲೇ ಮನೆ, ಮಕ್ಕಳು, ಸಂಸಾರ, ಜೊತೆಗೆ ನಾವು ಮಾಡುವಂಥ ಕೆಲಸ ಎಲ್ಲನೂ ಕರೆಕ್ಟಾಗಿ ಆಗುವಂಥದ್ದು. ಮನೆಯೂ ನೀಟಾಗಿರಬೇಕು, ಜೊತೆಗೆ ನಾವು ಮಾಡೋ ಕೆಲಸಕ್ಕೂ ನಾವು ಟೈಮ್ ಕೊಡಬೇಕು. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ನಾವು ಅವ್ರ ಹತ್ರ ಇಲ್ಲ ಅನ್ನೋ ಒಂದು ಕೊರತೆನೂ ಕೂಡ ಅವ್ರಿಗೆ ಕಾಡಬಾರ್ದು. ಆ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ ಈಗ. ಬೆಳಗ್ಗೆ ಅಮ್ಮ ಮನೆಗೆ ಹೋಗಿ ಬಂದಮೇಲೆ ನನ್ನ ಕೆಲಸನೇ ಆಯಿತು. ಆನಂತರ ಕೆಲಸ ಮಾಡ್ಕೊಂಡೇ ಇದ್ದೆ. ಮಕ್ಕಳು ಬಂದಮೇಲೆ ಸಂಜೆ ಅವ್ರಿಗೆ ಬಂದು ಹಾಲು ಕಾಯಿಸ್ಕೊಡೋದು, ಅವ್ರಿಗೆ ಏನು ಬೇಕು ಕೊಟ್ಟು, ಆನಂತರ ಅವರಪ್ಪ ಇವತ್ತು ಸ್ವಲ್ಪ ಫ್ರೀ ಆಗಿದ್ದರು, ಹಾಗಾಗಿ ಅವರು ಓದಿಸ್ಕೊಂಡು ಕೂತಿದ್ರು. ಆನಂತರ ನನ್ನ ಒಂದು ಕೆಲಸ ಏನಿತ್ತು ಹಾಗೆ ಆ ಒಂದು ಕೆಲಸನ ನಾವು ಮಾಡ್ಕೊಳ್ತಾ ಇದ್ವಿ. ಆಂಟಿನೂ ಕೂಡ ಬಂದಿದ್ದರು.
ಆಂಟಿ ನಾನು ಇವಾಗ ಇಬ್ಬರು ಊಟದ ಬ್ರೇಕ್ ಅನ್ನೋ ಥರ ತೊಗೊಂಡ್ವಿ. ಆಂಟಿ ಊಟಕ್ಕೆ ಹೋದರು, ನಂತರ ಈಗ ನಾವು ಬಂದು ಮಾಡ್ಕೊತಾ ಇದ್ದೀನಿ. ನಮಗೇನಂದರೆ ಒಂದೇ ಅಂದರೆ ಆಂಟಿ ಮನೆ ನಮ್ಮ ಮನೆ ಇಬ್ಬರು ಒಂದೇ ಕಡೆ ಇರೋದ್ರಿಂದ ನಂಗೆ ಯಾವಾಗ ಬೇಕೋ ಅವಾಗ ಬರ್ತಾರೆ, ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಬರ್ತಾರೆ. ಮತ್ತು ಅವ್ರಿಗೇನಾದರೂ ಹೋಗಬೇಕು ಅಂತಂದರೆ ಹೋಗ್ತಾ ಇರ್ತಾರೆ. ಈ ರೀತಿ ಇರೋದ್ರಿಂದ ನನಗೂ ಅವ್ರಿಗೂ ಇಬ್ಬರಿಗೂ ಸಮಸ್ಯೆ ಆಗಲ್ಲ. ನಾವು ಬೇಕಾದ್ರೆ ರಾತ್ರಿ ಇಡೀ 12 ಗಂಟೆ 1 ಗಂಟೆ ಆದರೂ ನಾವು ಕೆಲಸ ಮಾಡ್ಕೊಳ್ತೀವಿ. ಆಂಟಿನೂ ಕೂಡ ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಬಂದು ಮಾಡಿಕೊಡ್ತಾರೆ. ಹಾಗಾಗಿ ಇವಾಗ ಅವರು ಕೂಡ ಊಟ ಮಾಡಿಬಿಟ್ಟು ಮನೇಲೂ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ನಾನು ಬರ್ತೀನಮ್ಮ, ಅಷ್ಟರಲ್ಲಿ ನೀನು ಮಾಡ್ಕೊಂಬಿಡು, ಎಲ್ಲ ಮಾಡ್ಕೊಂಡು ನೀನು ಬಾ, ಇನ್ನು ಉಳ್ದಿದ್ದೇನಿದೆ ಕೆಲಸ ಇಬ್ಬರು ಮುಗಿಸ್ಬಿಡೋಣ ಅಂತ. ಇವತ್ತು ಒಂದೇ ದಿನ ಎರಡೆರಡು ಪ್ರಿಪೇರ್ ಮಾಡ್ತಾಯಿದ್ವಿ. ಜೊತೆಗೆ ಬೆಳಿಗ್ಗೆ ನಾನು ಆಲ್ರೆಡಿ ಹೇಳ್ದಾಗೆ ಅದು ಹೀರೆಕಾಯಿ ಸಾಂಬಾರು ಏನಿತ್ತು ಅದೇ ಇತ್ತು. ಬಟ್ ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ತಿಂದಿದ್ರು. ಮತ್ತು ರಾತ್ರಿಗೆ ಅಂದರೆ ಅವ್ರಿಗೆ ಅದು ಇಷ್ಟ ಆಗಲ್ಲ. ಅದಕ್ಕೆ ನನಗೆ ಮೊಸರು ಒಗ್ಗರಣೆ ಮಾಡಿಬಿಡು, ನನಗೆ ಬೆಳಗ್ಗೆನೂ ಇಡ್ಲಿಗೆ ಅದೇ ತಿಂದಿದ್ದೀವಿ, ಮತ್ತು ಮಧ್ಯಾಹ್ನನೂ ಊಟಕ್ಕೆ ಅದೇ ಕೊಟ್ಟು ಮತ್ತೆ ರಾತ್ರಿಗೆ ಅಂದರೂ ನಂಗೆ ಇಷ್ಟ ಆಗಲ್ಲ, ಬೇಡ ಅಂತ. ನಮ್ಮ ಮನೆಯವರು ಸಾಂಬಾರು ಒಂದು ಸರಿ ಮಾಡೋದು ಎರಡು ಟೈಮ್ ತಿನ್ನೋದೇ ಹೆಚ್ಚು, ಮೂರನೇ ಸರಿ ತಿನ್ಸೋದು ಅಂದರೆ ಭಾಳ ಕಷ್ಟ. ಹಾಗಾಗಿ ಅವರೊಬ್ಬರು ಮೊಸರು ಒಗ್ಗರಣೆ ಮಾಡಿಟ್ಟೆ. ಫೈನಲಿ ನನ್ನ ಎಲ್ಲ ಕಿಚನ್ ಕೆಲಸ ಮುಗೀತು. ಪಾತ್ರೆ ಎಲ್ಲ ತೊಳೆದು ಮೊಸರೆಲ್ಲ ಒಗ್ಗರಣೆ ಮಾಡಿಟ್ಟಿದ್ದಾಯಿತು. ಇದು ಡಿಮಾರ್ಟಿಂದ ತಂದಿದ್ದಂಥದ್ದು ದಿನ ಬೇಳೆ ಬಾಕ್ಸ್ಗೆ ಹಾಕಬೇಕು. ಇನ್ನು ಬಾಕ್ಸ್ ಖಾಲಿ ಆದಮೇಲೆ ತೊಳೆದ್ಬಿಟ್ಟು ಹಾಕೋಣ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಇದೆ, ಅದು ಖಾಲಿ ಆದಮೇಲೆ. ಆನಂತರ ಮನೆಯವ್ರಿಗಾಯಿತು. ಒಂದೇ ಒಂದು ಹೋಳಿಗೆ ಇದೆ, ಮುಚ್ಚಿಟ್ಟಿದ್ದೀನಿ. ಅವ್ರಿಗೆ ಹಂಗೆ ಪ್ಲೇಟಲ್ಲಿ ಇಟ್ಟರೆ ಬಂದು ತಿನ್ನೋದಕ್ಕೆ ಅವ್ರು ಸರಿ ಹೋಗ್ತಾರೆ, ಹೋಗುತ್ತೆ. ಯಾಕಂದರೆ ನಾನು ಇರೋದಿಲ್ಲ, ಅವ್ರು ಬರೋ ಟೈಮ್ಗೆ ಕೆಳಗಡೆ ಇರ್ತೀನಿ. ಹಾಗಾಗಿ ಅಡುಗೆ ಆಯಿತು, ಸಾಂಬಾರಿದೆ, ಅದಾಯಿತು. ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಎಲ್ಲ ಮುಗಿಸಿದೆಲ್ಲ ಕೆಲಸನೂ ಕೂಡ ಮುಗೀತು. ಇನ್ನೇನು ಒಂಚೂರು ಎತ್ತಿಡಬೇಕು. ಇದು ನಮ್ಮ ಮನೆಯವ್ರ ಫ್ರೆಂಡಿಗೆ ಊಟ ಕಟ್ಕೊಳ್ಸಿದ್ದು, ಅದು ಪಾತ್ರೆನ ಕೊಟ್ಟಿದ್ದಾರೆ, ಸಂಜೆ ಏನೋ ತಂದು ಇಟ್ಟಿರೋದು, ಎತ್ತಿಟ್ಟಿಲ್ಲ, ಎತ್ತಿಡಬೇಕು. ಇದು ಬ್ಯಾಗ್, ಇವೆರಡು ಎತ್ತಿಟ್ಟಿಲ್ಲ ನಾನು ಅಷ್ಟೇ, ಇವೆರಡು ಎತ್ತಿಡಬೇಕು. ಆನಂತರ ಆಲ್ಮೋಸ್ಟ್ ಆಲ್ ಎಲ್ಲ ಕ್ಲೀನಿಂಗ್ ಕೆಲಸನೂ ಮುಗ್ದಿರತ್ತೆ, ಇನ್ನೇನಿರೋದಿಲ್ಲ. ಈಗ ಟೈಮ್ ಬಂದು 9:50. ಮಕ್ಕಳದು ಊಟ ಆಗಿ ಎಲ್ಲ ಮಾಡಿ ಅವರು ಕೂಡ ಮಲ್ಕೊಂಡಿದ್ದಾರೆ. ಡಿಸ್ಟರ್ಬ್ ಮಾಡಬಾರ್ದು ಮಕ್ಕಳನ್ನ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಈಗ ನಾವು ಹೊರಡುವಂಥದ್ದು. ಹೀಗೆ ನಮ್ಮ ಕೆಲಸ ಮುಗಿಸಿ ನಾವಿವಾಗ ಹೊರಡ್ತೀವಿ. ಸ್ವಲ್ಪ ಇದೆ, ಜಾಸ್ತಿ ಏನು ಕೆಲಸ ಇಲ್ಲ, ಸ್ವಲ್ಪ ಮಟ್ಟಿಗೆ ಮಾತ್ರ ಕೆಲಸ ಇದೆ. ಇವತ್ತು ಒಂದೇ ದಿನ ಎರಡು ಪ್ರಾಡಕ್ಟ್ನ ರೆಡಿ ಮಾಡ್ತಾ ಇರೋವಂಥದ್ದು. ಒಂದು ಮೆಂತ್ಯ ಮುದ್ದೆ ಹಿಟ್ಟು, ಇನ್ನೊಂದು ರಾಗಿ ಮಾಲ್ಟ್ ಪೌಡರ್. ಇದೆಲ್ಲನೂ ಕೂಡ ಆಲ್ಮೋಸ್ಟು ಹುರಿಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಇದೆಲ್ಲ ಹುರಿದು ಓವರ್ ನೈಟ್ ಇದು ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬಿಡಬೇಕು. ಹಾಗಾಗಿ ಎಲ್ಲ ಕೆಲಸನೂ ಕೂಡ ಆಂಟಿ ನಾವು ಮುಗಿಸಿದ್ವಿ. ಎಲ್ಲ ಕೆಲಸ ಮುಗೀತು, ಎಲ್ಲ ಮಾಡಿ ಮುಚ್ಚಿಟ್ಟಿದ್ದಾಯಿತು ಈ ಕಡೆ. ಆ್ಯಂಡ್ ಈ ಕಡೆ ಎಲ್ಲ ಸ್ವಲ್ಪ ಒಣಗಾಕಿದ್ದೀನಿ. ಇದು ಮಕ್ಕಳಿಗೆ ಬೇಬಿ ಸರಿಗೆ ಅದು ಎಲ್ಲ ಒಣಗಾಕಿರೋದು. ಆ್ಯಂಡ್ ಇಲ್ಲಿ ಆಲ್ರೆಡಿ ನೋಡಿದ್ರಲ್ಲ, ಅದು ಇವಾಗ ಹೊರಡೋದು, ಹೋಗಿ ಊಟ ಮಾಡೋದು. ಲೈಟೇ ಆಫ್ ಮಾಡಿಲ್ಲ ನಾನು, ಹೀಗೆ ಹೋಗ್ತಾ ಇದ್ದೀನಿ, ಲೈಟ್ ಆಫ್ ಮಾಡಿದೆ. ಟೈಮ್ ಇವಾಗ 11:25, 11:25ಕ್ಕೆ ಮುಗೀತು.
ಕೆಲಸ ಊಟ ಮಾಡಿ.